L K G U K G section ಪ್ರಾರಂಭ ಮಾಡ್ತೇವೆ, ಅದು ಫ್ರೀಯಾಗಿ. ಇಂಗ್ಲೀಷ್ ಸ್ಪೋಕನ್ ಕ್ಲಾಸ್ ಎಲ್ಲ ಮಕ್ಕಳಿಗೆ ಕೂಡ ಅದು ಕೂಡ ಫ್ರೀಯಾಗಿ ಕೊಡುವಂಥದ್ದು.
ಇದಾಗಿ ನನ್ನ ಮಕ್ಕಳು ಇಲ್ಲಿಂದ ಒಂದು ಐದು ಕಿಲೋಮೀಟರ್ ದೂರ ಹೋಗ್ತಾ ಇದ್ದರು. ಅವರನ್ನು ತೆಗೆದು ನಾನು ಈ ಶಾಲೆಗೆ ಹಾಕಿದೆ, ಇಲ್ಲಿಯ ಒಂದು ಡೆವಲಪ್ಮೆಂಟ್ ನೋಡಿ.
ಆಯಿತು. ನಾನು ಬಿಟ್ಟು ಹೋದ ಶಾಲೆ ಮತ್ತೆ ನಾನು ಬಂದು ಸೇರಿದ್ದೀನಿ ಅಂದರೆ ನಿಜಕ್ಕೂ ನನಗೆ ಖುಷಿ ಆಯಿತು. ನನ್ನ ಇಬ್ಬರು ಮಕ್ಕಳು ಇದೇ ಶಾಲೆಯಲ್ಲಿ ಕಲಿತಾ ಇದ್ದಾರೆ.
ಮಳೆಗಾಲದಲ್ಲಿ ನಮ್ಮ ಕರಾವಳಿಯಲ್ಲಿ ಓಡಾಡುವ ಆನಂದವೇ ಬೇರೆ. ಸುತ್ತಮುತ್ತ ಗುಡ್ಡೆಗಳು, ನದಿ, ತೊರೆ, ಬನಗಳಿಂದ ಆವೃತವಾಗಿರುವ ಒಂದು ಸ್ಥಳದಲ್ಲಿ ನಮ್ಮೂರಿರಬೇಕಿತ್ತು. ಹಾಗೆ ಅಂಥದ್ದೇ ಒಂದು ಸುಂದರ ಪರಿಸರದಲ್ಲಿ ಸರ್ಕಾರಿ ಶಾಲೆಯೊಂದರಲ್ಲಿ ನಮ್ಮ ಬಾಲ್ಯದ ದಿನಗಳನ್ನು ಕಳಿಬೇಕಿತ್ತು ಅಂತ ನನ್ನ ಹಾಗೆ ನೀವು ಎಷ್ಟೋ ಸಲ ಅಂದ್ಕೊಂಡಿರ್ಬೋದು ಅಲ್ವಾ? ನಮ್ಮ ನಿಮ್ಮೆಲ್ಲರ ಈ ಸುಂದರ ಕಲ್ಪನೆಗಳೇ ಮೈವೆತ್ತಂತಿರುವ ಈ ಶಾಲೆಯಲ್ಲಿ ಒಂದು ಇನ್ಸ್ಪೈರಿಂಗ್ ಕಂಟೆಂಟ್ ಒಂದು ನನಗೆ ಸಿಕ್ತು. ಅದನ್ನು ನಿಮಗೆ ವ್ಲಾಗ್ ರೂಪದಲ್ಲಿ ಪ್ರಸ್ತುತಪಡಿಸೋಣ ಅಂತ ಈ ಊರಿಗೆ ಬಂದಿದ್ದೆ.
ನಮಸ್ಕಾರ. ನಾವು ಎಲ್ಲಿವರೆಗೂ ಈ ಭಾಷೆ, ಧರ್ಮ, ಪ್ರಾದೇಶಿಕ ಭಿನ್ನತೆ, ಅಸಮಾನತೆ ಅಂದ್ಕೊಂಡು ಅವಕ್ಕೆ ಜಾಸ್ತಿ ಎಂಫಸೈಸ್ ಮಾಡಿ ಮಾತಾಡ್ತಾ ಇರ್ತೀವೋ ಅಲ್ಲಿವರೆಗೂ ಸಮಾಜದಲ್ಲಿ ಒಂದಲ್ಲ ಒಂದು ರೀತಿಯ ಅಶಾಂತಿ, ಒಂದು ರೀತಿಯ ಭಿನ್ನಾಭಿಪ್ರಾಯದ ಮನಸ್ಥಿತಿಗಳು ನೆಲೆಗೊಂಡಿರ್ತವೆ. ಅದೇ ಇವೆಲ್ಲವನ್ನೂ ಬದಿಗೊತ್ತಿ ನಾವು ಯಾವಾಗ ಶಿಕ್ಷಣ, ಆರೋಗ್ಯ, ಪರಿಸರ ಕಾಳಜಿ ಅಂತ ವಿಚಾರಗಳ ಕುರಿತು ಸಾಮಾಜಿಕವಾಗಿ ಚರ್ಚೆ ಮಾಡ್ತೀವೋ ಆವಾಗ ನಮಗೇ ಗೊತ್ತಾಗ್ದಂಗೆ ನಾವೆಲ್ಲ ಈ ಜಾತಿ, ಧರ್ಮ, ಪ್ರಾದೇಶಿಕ ಅಸಮಾನತೆಗಳನ್ನು ಮೀರಿ ನಿಂತು ಒಗ್ಗೂಡಿರ್ತೀವಿ. ನಮ್ಮ Dakhsina Kannada ಜಿಲ್ಲೆಯ ಕೆಲಿಂಜ ಅನ್ನೋ ಗ್ರಾಮದಲ್ಲಿ ಇನ್ನೇನು ಮುಚ್ಚಿ ಹೋಗುವ ಹಂತದಲ್ಲಿ, ಅಂದರೆ ಆ ಶಾಲಾ ಮಕ್ಕಳ ದಾಖಲಾತಿ ಕುಸಿದು ಶಾಲೆ ಮುಚ್ಚಿ ಹೋಗುವ ಹಂತದಲ್ಲಿದ್ದ ಸಂದರ್ಭದಲ್ಲಿ ಈ Dakhsina Kannada ಜಿಲ್ಲಾ ಪಂಚಾಯಿತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಓದಿದ್ದಂಥ ಹಳೆ ವಿದ್ಯಾರ್ಥಿಗಳೆಲ್ಲ ಜಾತಿ ಧರ್ಮವನ್ನೆಲ್ಲ ಮೀರಿ ನಿಂತು ಒಗ್ಗೂಡಿ ಹೇಗೆ ಇವತ್ತು ಈ ಶಾಲೆಗೆ ಒಂದು ಹೊಸ ಹುರುಪನ್ನು ತುಂಬಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸೋದಿಕ್ಕೆ ಅಂತ ಈ ಒಂದು ವ್ಲಾಗನ್ನು ಮನಸ್ಫೂರ್ತಿಯಾಗಿ ಮಾಡ್ತಾ ಇದ್ದೀನಿ.
Dakhsina Kannada ಜಿಲ್ಲೆ ಬಂಟ್ವಾಳ ತಾಲೂಕಿನ ವಿಟ್ಲದಿಂದ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಪ್ರಕೃತಿಯ ಮಡಿಲಲ್ಲಿ ಸುಂದರವಾದ ತಾಣವೊಂದರಲ್ಲಿ ನೆಲೆಸಿರುವ ವೀರಕಂಭ ಗ್ರಾಮ ಪಂಚಾಯಿತಿಯ ಕೆಲಿಂಜ ಎಂಬ ಊರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇದು.
ಈ ಶಾಲೆಯ ಕಥೆ ನಮ್ಮ ರಿಷಬ್ ಶೆಟ್ಟಿಯವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತೆ ಶಿವಣ್ಣನವರ ಚಿಗುರಿದ ಕನಸು ಚಿತ್ರವನ್ನ ನೆನಪಿಸುತ್ತೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಸವಿಯಲ್ಲಿ ಈ ಕೆಲಿಂಜ ಶಾಲೆ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ಕಡಿಮೆ ಆಗಿ ಆಗಿ ಇಪ್ಪತ್ತೆರಡಕ್ಕೆ ಬಂದು ನಿಂತಿರುವಂಥ ಸಂದರ್ಭದಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ತಿಮ್ಮಪ್ಪ ನಾಯಕರು ಮತ್ತು ಅವರ ಶಿಕ್ಷಕ ವರ್ಗ ಹಳೆ ವಿದ್ಯಾರ್ಥಿಗಳನ್ನು ಮತ್ತು ಎಸ್ ಡಿ ಎಂ ಸಿ ಸದಸ್ಯರನ್ನು ಕರೆದು ಒಂದು ಸಭೆಯನ್ನು ಮಾಡ್ತಾರೆ. ಆ ಸಭೆಯಲ್ಲಿ ಆ ಹಳೆ ಹಳೆ ವಿದ್ಯಾರ್ಥಿಗಳ ಸಂಘ ರಚನೆ ಆಗ್ತದೆ. ನಾವು ಅವತ್ತು ಒಂದು ಚಾಲೆಂಜ್ ಅಂತ ತಗೊಳ್ತೇವೆ, ಈ ಶಾಲೆಯನ್ನು ಉಳಿಸಬೇಕು, ನಾವು ಕಲಿತಂಥ ಶಾಲೆ ಶಾಲೆ ಬೆಳಿಬೇಕೆಂಬ ಒಂದು ನಿಟ್ಟಿನಲ್ಲಿ ಸಂಘ ರಚನೆ ಮಾಡಿಕೊಂಡು ನಾವು ಫೀಲ್ಡಿಗೆ ಇಳಿತೇವೆ. ಕೇವಲ ಎರಡು ತಿಂಗಳಲ್ಲಿ ಎಲ್ಲ ಹಳೆ ವಿದ್ಯಾರ್ಥಿಗಳು ವಾಗ್ದಾನ ಮಾಡುವುದರ ಮೂಲಕ ಸುಮಾರು ಇಪ್ಪತ್ತಾರು ಲಕ್ಷಕ್ಕೂ ಹೆಚ್ಚು ಹಣ ಸಂಗ್ರಹವನ್ನು ಮಾಡಿಕೊಂಡು ಬರುವ ಅಕಾಡೆಮಿಕ್ ಇಯರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಅಕಾಡೆಮಿಕ್ ಇಯರ್ ಆಗುವಾಗ ಅಡ್ಮಿಷನ್ ಇಪ್ಪತ್ತೆರಡರಿದ್ದದ್ದು ಎಪ್ಪತ್ತೆರಡರಿಂದ ಎಂಬತ್ತು ತನಕ ಮುಟ್ತದೆ. ಇದಕ್ಕೆ ಕಾರಣ ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಮಾಡಿದಂಥ ತೀರ್ಮಾನ. L K G U K G ಪ್ರಾರಂಭ ಮಾಡುವಂಥದ್ದು. ಯಾಕೆಂದರೆ ಇವಾಗ ಕನ್ನಡ ಮಾಧ್ಯಮ ಶಾಲೆ ಯಾಕೆ ಹಿಂದೆ ಬೀಳ್ತಾ ಇದೆ ಅಂದರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನ ವ್ಯಾಮೋಹದಿಂದಾಗಿ. ನಾವೆಲ್ಲ ಹಳೆ ವಿದ್ಯಾರ್ಥಿ ಸೇರಿಕೊಂಡು L K G U K G ಸೆಕ್ಷನನ್ನು ಪ್ರಾರಂಭ ಮಾಡ್ತೇವೆ, ಅದು ಫ್ರೀಯಾಗಿ. ಅದರೊಟ್ಟಿಗೆ ಇಂಗ್ಲೀಷ್ ಸ್ಪೋಕನ್ ಕ್ಲಾಸ್ ಎಲ್ಲ ಮಕ್ಕಳಿಗೆ ಕೂಡ ಅದು ಕೂಡ ಫ್ರೀಯಾಗಿ ಕೊಡುವಂಥದ್ದು. ಅದಕ್ಕಾಗಿ ಇಬ್ಬರು ಪ್ರತ್ಯೇಕ ಟೀಚರ್ಸ್ಗಳನ್ನು ಕೂಡ ನಾವು ಆಯ್ಕೆ ಮಾಡಿಕೊಂಡು ಅವರ ವೆಚ್ಚವನ್ನು ನಾವೇ ಭರಿಸ್ತೇವೆ. ಸುಮಾರು ಒಂದು ವರ್ಷದಲ್ಲಿ ಐದರಿಂದ ಆರು ಲಕ್ಷ ಬಜೆಟ್ನ ವ್ಯವಸ್ಥೆಯನ್ನು ಮಾಡಿಕೊಂಡು ಅದರೊಟ್ಟಿಗೆ ವಾಹನದ ವ್ಯವಸ್ಥೆ, ಪ್ರತಿ ಮಕ್ಕಳನ್ನು ಮನೆಗೆ ಹೋಗಿ ಕರೆತಂದು ಕರ್ ಕರ್ಕೊಂಡು ಬಂದು ಬರುವಂಥದ್ದು ಶಾಲೆಗೆ, ಅದು ಕೂಡ ಫ್ರೀ ಆಫ್ ಕಾಸ್ಟಲ್ಲಿ. ಒಟ್ಟಿಗೆ ಯೂನಿಫಾರ್ಮ್ ಫ್ರೀ ಇರ್ಬೋದು ಅಥವಾ ಅವರ ಮೀಲ್ಸ್ ಫ್ರೀ ಇರುವಂಥದ್ದು, ಎಲ್ಲವನ್ನು ಈ ವೆಚ್ಚವನ್ನು ಭರಿಸುವಂಥದ್ದು ಹಳೆ ವಿದ್ಯಾರ್ಥಿಗಳು. ಯಾವುದೇ ಹೊರಗೆ ಹೋಗಿ ನಾವು ಡೊನೇಷನ್ ಕಲೆಕ್ಷನ್ ಮಾಡಲಿಲ್ಲ, ಕೇವಲ ಪ್ರಥಮವಾಗಿ ಇಲ್ಲಿ ಕಲಿತಂಥ ಶಾಲಾ ವಿದ್ಯಾರ್ಥಿಗಳು ಇದರ ವೆಚ್ಚವನ್ನು ಭರಿಸಿಕೊಂಡು ಎಲ್ಲವನ್ನು ನಾವೇ ಜವಾಬ್ದಾರಿ ತಗೊಂಡು ಮಾಡಬೇಕೆಂಬ ನಿಟ್ಟಿನಲ್ಲಿ ಎಲ್ಲರೂ ಚಾಲೆಂಜ್ ಆಗಿ ತಗೊಂಡು ಒಂದು ಟೀಮ್ ವರ್ಕ್ ಮಾಡ್ತೇವೆ. ಈ ಟೀಮ್ ವರ್ಕ್ನ ಫಲವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎಪ್ ಇಪ್ಪತ್ತೆರಡರಿಂದ ಸಂಖ್ಯೆ ಎಂಬತ್ತು ಆಗ್ತದೆ. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅಕಾಡೆಮಿಕ್ ಇಯರಲ್ಲಿ ತೊಂಬತ್ತೈದು ದಾಟಿದೆ. ಬಹಳ ಸಂತೋಷ ಆಗ್ತದೆ ಈ ಒಂದು ವಿಚಾರ ಹೇಳಲಿಕ್ಕೆ. ಕನ್ನಡ ಮಾಧ್ಯಮ ಶಾಲೆ ಉಳಿತದೆ. ನಮ್ಮ ಮೂಲ ಉದ್ದೇಶ ಏನಂದರೆ ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡೋದು ಮಾತ್ರ ಮಾತ್ರ ಅಲ್ಲ, ಇದರೊಟ್ಟಿಗೆ ನಾವು ಮಕ್ಕಳಿಗೆ ಸಿಗ್ ಸಿಗುವಂಥ ಶಿಕ್ಷಣ ಅದರ ಕ್ವಾಲಿಟಿಯನ್ನು ಒಳ್ಳೆ ಮಾಡಬೇಕೆಂಬ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮಗೆ ಬಹಳ ಸಾಥ್ ಕೊಡ್ತಿರುವವರು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಜೊತೆಗೆ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು.
ಹೊರ ಜಗತ್ತಿನೊಂದಿಗೆ ಸಂಪರ್ಕಿಸಲು ಹಾಗೂ ವ್ಯವಹರಿಸಲು ಇಂಗ್ಲಿಷ್ ಮಾತುಗಾರಿಕೆ ಎಷ್ಟು ಅತ್ಯಗತ್ಯ ಅನ್ನೋದನ್ನು ಬಿಡಿಸಿ ಹೇಳಬೇಕಾಗಿಲ್ಲ ಅಲ್ವಾ? ಈ ಶಾಲೆಯಲ್ಲಿ ಎಳವೆಯಿಂದಲೇ ಮಕ್ಕಳಿಗೆ ಇದರ ಬೇಸಿಕ್ಸನ್ನು ಬಹಳ ಆಸ್ಥೆಯಿಂದ ಈ ಶಿಕ್ಷಕಿಯರು ಕಲಿಸ್ತಾ ಇದ್ದಿದ್ದು ನನ್ನ ಗಮನಕ್ಕೆ ಬಂತು.
My name is Muhammad Rinas from class six. I am happy to uh, talk about the school, government school of our Kelinja. Our school is Kannada medium.
ನಾನು ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯ ಮತ್ತು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಒಂದು ಕೋಶಾಧಿಕಾರಿಯಾಗಿದ್ದೇನೆ. ಮೊದಲನೇದಾಗಿ ನನ್ನ ಮಕ್ಕಳು ಇಲ್ಲಿಂದ ಒಂದು ಐದು ಕಿಲೋಮೀಟರ್ ದೂರ ಹೋಗ್ತಾಯಿದ್ರು, ಅವರನ್ನು ತೆಗೆದು ನಾನು ಈ ಶಾಲೆಗೆ ಹಾಕಿದೆ. ಇಲ್ಲಿಯ ಒಂದು ಡೆವಲಪ್ಮೆಂಟ್ ನೋಡಿ ನನಗೆ ಬಹಳ ಖುಷಿ ಆಗ್ತಿದೆ. ಇಲ್ಲಿಯ ತಂಡ, ಈ ಶಿಕ್ಷಕರ ತಂಡ ಮತ್ತು ನಮ್ಮ ಇಲ್ಲಿ ಊರಿನವರದು, ಇಲ್ಲಿ ಯಾವುದೇ ಜಾತಿ ಮತ ಪಂಗಡ ಇಲ್ಲ, ಎಲ್ಲರೂ ಒಂದೇ ರೀತಿಯಲ್ಲಿ ಇದ್ದೇವೆ. ಎಂತ ಮೊದಲೆಲ್ಲ ಯಾವುದೇ ಕಾರ್ಯಕ್ರಮಗಳಾಗ್ತಿಲ್ಲ, ಈಗ ಒಂದು ಎರಡು ಮೂರು ವರ್ಷದಲ್ಲಿ ಯಾವುದೇ ಕಾರ್ಯಕ್ರಮ ಇಲ್ಲಿ ತುಂಬ ಜನ ಸೇರಿ ಒಳ್ಳೆ ಸಡಗರದಿಂದ ಆಚರಿಸ್ತಿದ್ದೇವೆ. ನಮ್ಮ ಶಾಲೆ ಅಂತ ಈಗ ನಮಗೆ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತದೆ ಎಲ್ಲ ಕಡೆ.
ಶಾಲೆಯ ನರ್ಸರಿ ವಿಭಾಗವಂತೂ ಚಿಣ್ಣರ ಒಂದು ಮುದ್ದಾದ ಲೋಕದಂತೆ ಭಾಸವಾಗ್ತಾ ಇತ್ತು. ನರ್ಸರಿ ಹಾಗೂ ಒಂದನೇ ತರಗತಿಯ ಮಕ್ಕಳಿಗೆ ಇಲ್ಲಿನ ಪ್ರತಿಭಾವಂತ ಶಿಕ್ಷಕಿಯರು ಬಹಳ ಕ್ರಿಯಾಶೀಲವಾದ ಪಠ್ಯೋಪಕರಣಗಳನ್ನು ತಮ್ಮದೇ ಶೈಲಿಯಲ್ಲಿ ಸಿದ್ಧಪಡಿಸಿ ಮಕ್ಕಳಿಗೆ ಕಲಿಕೆಯನ್ನ ನಲಿಕೆಯನ್ನಾಗಿ ಮಾಡಿದ್ದಾರೆ.
ನಾನು ಕಲಿತ ಒಂದು ಶಾಲೆ ಇದು. ಏಳನೇ ತರಗತಿ ತನಕ ಕಲಿತ ಮೇಲೆ ನಾನು ವಾಪಸ್ ಹೋದವಳು ಈ ಶಾಲೆಗೆ ನಾನು ತಿರುಗಿ ನೋಡಲಿಲ್ಲ. ಇಪ್ಪತ್ತ ಒಂದು ವರ್ಷದ ನಂತರ ನನ್ನ ಮಗನ ಅಡ್ಮಿಷನ್ ಮಾಡಲಿಕ್ಕೆ ಬಂದೆ. ನಾನು ಕಲಿತ ಶಾಲೆ ಹೇಗಿತ್ತು ಅಂತ ನೋಡುವಾಗ ಆಮೇಲೆ ನನಗೆ ಅನುಭವ ಆಯಿತು. ನಾನು ಬಿಟ್ಟು ಹೋದ ಶಾಲೆ ಮತ್ತೆ ನಾನು ಬಂದು ಸೇರಿದ್ದೀನಿ ಅಂದರೆ ನಿಜಕ್ಕೂ ನನಗೆ ಖುಷಿ ಆಯಿತು. ನಾನು ಎಸ್ ಡಿ ಎಮ್ಸ್ ಅಧ್ಯಕ್ಷರಾಗಿ ಎಲ್ಲ ಮಕ್ಕಳ ತಾಯಂದಿರ ಒಪ್ಪಿಗೆಯಿಂದ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ಶ ನಾವು ಕಲಿತ ಶಾಲೆಯಲ್ಲಿ ನಮಗೆ ಊಟದ ವ್ಯವಸ್ಥೆ ಇರಲಿಲ್ಲ, ಏನೂ ಇರಲಿಲ್ಲ. ಆದರೆ ಈಗಿನ ಮಕ್ಕಳಿಗೆ ಎಲ್ಲ ಸರ್ಕಾರದಿಂದ ಸಿಗುವ ಸವಲತ್ತುಗಳಿದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ ನಮಗೆ. ನಾನು ಆಗಾಗ ಬರ್ತಾ ಹೋಗ್ತಾ ಇರ್ತೀನಿ. ಏನೇ ಸಮಸ್ಯೆ ಬಂದರೂ ಅದನ್ನು ಅಲ್ಲಿ ಅಲ್ಲಿಗೆ ನಿವಾರಣೆ ಮಾಡಿ ಹೋಗ್ತಾ ಇರ್ತೀನಿ. ನನ್ನ ಇಬ್ಬರು ಮಕ್ಕಳು ಇದೇ ಶಾಲೆಯಲ್ಲಿ ಕಲಿತಾ ಇದ್ದಾರೆ.
ಉನ್ನತ ಶಿಕ್ಷಣದಲ್ಲಿ ಸ್ಟೆಮ್ ಎಜುಕೇಷನ್ನ ಮಹತ್ವವನ್ನು ಅರ್ಥ ಮಾಡಿಕೊಂಡಿರುವ ಇಲ್ಲಿನ ಕಿರಿಯ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿಯರು ಮಕ್ಕಳಿಗೆ ಗಣಿತ ಹಾಗೂ ವಿಜ್ಞಾನದ ಮೂಲ ವಿಷಯಗಳು ಮತ್ತು ಕಾನ್ಸೆಪ್ಟ್ಗಳನ್ನು ಮನನ ಮಾಡಿಕೊಡೋದಕ್ಕೆ ಬಹಳ ಕ್ರಿಯಾಶೀಲವಾಗಿ ಪಾಠ ಮಾಡ್ತಾ ಇದ್ದದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೋಡಿದೆ.
ಪ್ರಾರಂಭದಲ್ಲಿ ಇಲ್ಲಿ ಬರುವಾಗ ಮಕ್ಕಳ ಸಂಖ್ಯೆ ಮೂವತ್ತ ಏಳಕ್ಕೆ ತಲುಪಿತ್ತು. ತದನಂತರ ಎರಡು ವರ್ಷದಲ್ಲಿ ಕಡಿಮೆಯಾಗಿ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರನೇ ಸಾಲಿಗೆ ಇಪ್ಪತ್ತ ಎರಡು ಸಂಖ್ಯೆ ತಲುಪಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಆಗುವಾಗ ಒಂದನೇ ತರಗತಿಗೆ ಯಾವುದೇ ದಾಖಲಾತಿ ಇಲ್ಲ ಎನ್ನುವ ನೆಲೆಯಲ್ಲಿ ಈ ಊರಿನ ಎಲ್ಲ ಸ ಹಿರಿಯ ವಿದ್ಯಾರ್ಥಿಗಳನ್ನು ಒಟ್ಟು ಸೇರಿಸಿದೆ. ಮಕ್ಕಳಿಗೆ ಉಚಿತವಾದ ವಾಹನ ಸೌಲಭ್ಯವನ್ನು ಒದಗಿಸಿ ಉಚಿತವಾದ ಸಮವಸ್ತ್ರವನ್ನು ನೀಡುವುದರೊಂದಿಗೆ ಈ ಶಾಲೆಗೆ ಆಕರ್ಷಣೀಯವಾಗಿ ಇರುವಂತೆ ಅವರು ವ್ಯವಸ್ಥೆಯನ್ನು ಮಾಡಿದರು. ಈ ಶೈಕ್ಷಣಿಕ ವರ್ಷದಲ್ಲಿ ಸುಮಾರು ಹತ್ತೊಂಬತ್ತು ಅಡ್ಮಿಷನ್ ಆಗಿ ಈಗ ಸದ್ಯ ತೊಂಬತ್ತ ಐದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ.